ಬಸವಣ್ಣಪ್ಪನ ಅವತಾರದು ನಡಬಾರಕ ತೆಗ್ಗು ಬಿದ್ದದ ತಮ್ಮ, ಅಲ್ಲಿ ತುರಿಸಿರ ಎತ್ತ ನಿಂದಿರ್ತದ ಏನ ಹೆಂಗ ಮುರಿದೈತೆ ನಾ ಕೇಳಿದಾಗ ಉಂಗುರ ಜರದ ಹುಗ್ಗ್ಯಾಗ ಬಿದ್ದದೋ ಹೆಂಗ ತೆಗಿದ ಹೇಳಿ ವಿಚಾರ ಮಾಡ್ಲತ್ತೇನೆ ಬಸವಣ್ಣ ಅಂತ ಹೇಳ್ತಾಳ.
ಹಾ. ಹೆಂಗ ತೆಗೆದು? ಹಾ.
ಅವಾಗ ಹೇಳ್ತಾನ, ಇದೇನು ದೊಡ್ಡದಾಗದ ತಾಯಿ, ನಾ ತೆಗೆದು ಕೊಡ್ತ ನಿನ್ನ ಉಂಗುರ ಅಂದ.
ಏನತ್ತ? ಹೆಂಗ ತೆಗದ?
ತೆಗಿದಾದ್ರ ತೆಗಿಯಪ್ಪ ಅಂದ. ಅವಾಗ ಏನ ಮೂರನೇ ಕೋಡಿತ್ತು ನೋಡ್ರಿ, ಹಾಕಿ ತಿರುಲಕತ್ತ ಹುಗ್ಗಿ ಒಳಗ.
ಹಾ ಹಾ. ಹಾ ಹಾ.
ನಾ ಬಸವಣ್ಣಪ್ಪನ ಕೋಡಿಂದ ಕೇಳಿನಿ ಲಕ್ಷ್ಮಣ, ನಿನಗ ಅದ ಮಾತನಿ ಹೇಳಿದ್ರು ನಿನ್ನ ಮಜಲು ಬೀಳ್ತದ, ಹೇಳಿಕ್ಕೂ ನಿನ್ನ ಮಜಲು ಬೀಳ್ತದ.
ಹಾ. ಹೆಂಗ?
ಅಟ್ಟ ಪೇಚಿಟ್ಟ ಕೇಳಿ ನಿನಗ ನಾ ಅದನ್ನ.
ಹೆಂಗ?
ಈಗ ಯಾವ ಎತ್ತುಗಳಿರಿ ಬಸವಣ್ಣಪ್ಪನ ಅವತಾರದು ನಡಬಾರಕ ತೆಗ್ಗು ಬಿದ್ದದ ತಮ್ಮ, ಅಲ್ಲಿ ತುರಿಸಿರ ಎತ್ತ ನಿಂದಿರ್ತದ ಏನ ಹೆಂಗ ಮುರಿದೈತೆ ನಾ ಕೇಳಿದಾಗ ಅದನ್ನ ಬಿಟ್ಟಾನ್ರಿ ಹುಡುಗ.
ಹಾ. ಹಾ.
ತಮ್ಮ ಹೇಳ್ತಾನೆ ಕೇಳು, ಮುಂದಿನ ಊರಾಗ್ರೆ ಹೇಳ್ಕೊಳಕ್ಕೆ.
ಹಾ.
ಅಮ್ಮ ನೀನು ಇಟ್ಕೊಂಡು ಹೋಗೋದು ನಾನು ಇಟ್ಕೊಂಡು ಹೋದ್ರ ಮತ್ತೆ ಕೂತಿರುವಂಥ ದೈವಕ್ಕೆ ಎಡಿ ಎಂತದ ಬಡಿಸ್ಬೇಕು? ಹಾ ರೀ.
ಹೆಂಗ?
ಕೇಳಿರುವಂಥ ಪ್ರಶ್ನೆ ಉತ್ತರ ಬಿಡುಗಡೆ ಆದ್ರೆ ಎಡಿ ಬಡಿಸಿದಂಗ್ರಿಪ್ಪ ಅದ.
ಹೌದೌದು.
ಈ ಒಂದು ಬೇರೆ ರೀ, ಬರೇ ಕುಲ್ಲ ಪತ್ರುಳೆ ಆಸೆ ಹಚ್ಚಿ ಬಿಡವ್ರಿ ಇವ.
ಇವಂದು ಹೆಂಗ? ಹಾ ಹಾ.
ಹಂಗ ಮಾಡಬೇಡ ಲಕ್ಷ್ಮಣ.
ನಡೀಲಿ.
ಯಾಕೆ ಕೋಡ್ ಮುರಿದತ್ ಹೇಳ್ತಾನೆ ಕೇಳೋದು ಏನಾಗಿ ಉಳ್ದೈತಿ?
ಹೆಂಗ?
ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಧರ್ಮಸಭಾ ಕೂಡಿತ್ತು.
ಹಾ
ಪಾರ್ವತಿ ಇದ್ದಕ್ಕೆ ಅಡಿಗೆ ಮಾಡುವಂಥ ಜಾಗದೊಳಗ ಅಡಿಗೆ ಮಾಡ್ಲಕ್ಕ ನಿಂತಿದ್ಳು.
ಹಾ ಹಾ.
ದೊಡ್ಡದೊಂದು ಕಡಮೆ ಇಟ್ಟು ಹುಗ್ಗಿ ತಿರುಲಕ್ ಹತ್ತಿದ್ಳು.
ಹಾ.
ಹುಗ್ಗಿ ತಿರುವಂಥ ಟೈಮ್ದೊಳಗ ಪಾರ್ವತಿ ಕೈ ಒಳಗಿನ ಉಂಗುರ ಜರದ ಹುಗ್ಗ್ಯಾಗ ಬಿದ್ದಿತ್ತು.
ಹೌದು.
ಉಂಗುರ ಜರದ ಹುಗ್ಗ್ಯಾಗ ಬಿದ್ದಿತ್ತು.
ಹೋಗ್ಯಾ.
ಆ ಬಸವಣ್ಣ ಮೂರು ಕೋಡಿನ ಬಸವಣ್ಣ ಹಾದು ಬರ್ತಿದ್ದ ಅಲ್ಲಿದನ.
ಹಾ ಹಾ.
ಸಣ್ಣ ಮಾರಿ ಮಾಡಿ ನಿಂತಿದ್ಳು. ಕೇಳ್ತಾನೆ, ಯಾಕಯ್ಯವ ಮಾರಿರೆ ಸಣ್ಣ ಮಾಡಿದ ತಾಯಿ ನಿನಗ ಏನಾಗ್ಯದ ಅಂದ.
ಹಾ. ಹಾ.
ಅವಾಗ ಹೇಳ್ತಾಳೆ, ಏ ಬಸವ, ನನ್ನ ಉಂಗುರ ಗಂಡ ಮಾಯದಿಂದ ಹಾಕಿದ್ದಪ್ಪ ನನ್ನ ಬಟ್ಟೆ ಒಳಗ, ನನ್ನ ಉಂಗುರ ಜರದ ಹುಗ್ಗ್ಯಾಗ ಬಿದ್ದದು ಹೆಂಗ ತೆಗಿದ ಹೇಳಿ ವಿಚಾರ ಮಾಡ್ಲತ್ತೀನಿ ಬಸವಣ್ಣ ಅಂತ ಹೇಳ್ತಾಳ.
ಹಾ. ಹಾ. ಹೆಂಗ ತೆಗೆದು? ಹಾ.
ಅವಾಗ ಹೇಳ್ತಾನೆ, ಇದೇನು ದೊಡ್ಡದಾಗದ ತಾಯಿ, ನಾ ತೆಗೆದು ಕೊಡ್ತು ನಿನ್ನ ಉಂಗುರ ಅಂದ.
ಏನತ್ತ? ಹೆಂಗ ತೆಗದ?
ತೆಗಿದಾದ್ರ ತೆಗಿಯಪ್ಪ ಅಂದ. ಅವಾಗ ಏನ ಮೂರನೇ ಕೋಡಿತ್ತು ನೋಡ್ರಿ, ಹಾಕಿ ತಿರುಲಕತ್ತ ಹುಗ್ಗಿ ಒಳಗ.
ಹಾ ಹಾ. ಹಾ ಹಾ.
ಕೋಡ್ ಹಾಕಿ ತಿರುಲಕತ್ತ ಬಿಸಿ ಬಿಸಿ ಹುಗ್ಗಿ ಒಳಗ ಕೋಡ್ ಹಾಕಿ ತಿರುವಂತ ಟೈಮ್ದೊಳಗ ಉಂಗುರ ಬತ್ತ ಖರೆ ಕೋಡ ಮುರಿತ್ರಿಯಪ್ಪ ಅದ ಅಲ್ಲಿಗೆ.
ಹಾ ಹಾ ಹಾ.
ಆ ಹುಗ್ಗ್ಯಾಗ ಏನ ತಿರುವ್ಯಾಡಿ ತೆಗೆದು ನೋಡು, ಕೋಡ್ ಅಲ್ಲಿಗೆ ಮುರಿತು.
ಮುರಿತು.
ಕೋಡ್ ಮುರಿತು, ಎರಡು ಕೋಡ್ ಉಡ್ದು ನಡಬಾರ್ಕೊಂದು ತೆಗ್ಗು ಬಿತ್ತು.
ಹಾ.
ಅದ ನಡಬಾರ್ಕಿನ ಕೋಡ್ ಮುರಿತು ಎಲ್ಲಿ?
ಹಾ.
ಹುಗ್ಗಿ ಒಳಗಿನ ಉಂಗುರ ತೆಗ್ಯಾಗ.
ಅದೇನಾಗಿ ಉಳಿತು?
ಉಂಗುರ ತೆಗ್ಯಾಗ ಮುರಿತು ಖರೆ. ಉಂಗುರ ತೆಗೆದ ಬಳಕ ಬಸವಣ್ಣ ಸುಮ್ಮ ಕುಂಡ್ರಲಿಲ್ಲ, ಚಾಜ ಕೇಳ್ತಾನ ಪಾರ್ವತಿಗೆ.
ಹಾ, ನಿನ್ನ ಉಂಗುರ ತೆಗಿಯಾಗ ನಾನು ಕೋಡ್ ಹೋಗೈತಿ.
ನೋಡುವ, ಉಂಗುರ ಬಿದ್ದತಿ ಅಂತ ಹೇಳಿ ನಿರಾಶೆ ಆಗಿ ಕೂತಿದ್ದಿ, ನೀನು ಉಂಗುರ ನಾ ತೆಗೆದು ಕೊಟ್ಟನೀಗ, ಮತ್ತು ನಿನ್ನ ಉಂಗುರ ತೆಗಿಲಕ್ ಹೋಗಿ ನನ್ನ ಕಮ್ಮಂತದ ನಡಬಾರ್ಕಿನ ಕೋಡು ಮುರಿದದ, ಇದೇನ್ರಿ ಚಾಜಕ್ ಬರಬೇಕು.
ಹಾ. ಹೌದು.
ಹಾ ರೀ. ಪ್ರತಿಯೊಂದು ಮನುಷ್ಯಗಿದ ಚಾಜಕ್ ಬರ್ಬೇಕಂತಂದಾಗ ಅವಾಗ ಒಂದ್ ಅಗದ ಹೇಳ್ತಾಳ್ರಿ, ನಿನಗೇನು ಉಂಗುರ ತೆಗೆದು ಕೊಟ್ಟನ, ಇದು ನನಗೆ ಚಾಜಕ್ ಬರ್ಬೇಕಂದ.
ಹಾ. ಏನ? ಹೌದು.
ಅವಾಗ ಹೇಳ್ತಾಳ ಪಾರ್ವತಿ, ಬಸವಣ್ಣ ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗಿರ್ಲಿ, ನೀ ಏನ್ ನನಗ ಉಂಗುರ ತೆಗೆದು ಕೊಟ್ಟಿಯಲ್ಲ, ನಿನ್ನ ಕಾರುಣ್ಯ ಒಳಗ ಎತ್ತ ಮೆರವಣಿಗೆ ತೆಗಿತಾರಪ್ಪ, ನಿನ್ನ ಕೋಡಿಗೆ ನನ್ನ ಉಂಗುರ ಕೋಡಬಳಿಯಾಗಿ ಉಳಿಲಿ ಹೋಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲು.
ಏನತ್ತ? ಹಾ. ಹಾ. ಹೌದು.
ಏನಂತ ಹೇಳಿ?
ಕೋಡ್ಬಳಿ.
ಕೋಡಬಳಿಯಾಗಿ ಉಳಿಲ ಅಂತ ಹೇಳಿ ಆಶೀರ್ವಾದ ಮಾಡ್ಲು. ಅದ ಉಂಗುರ ಸದ್ದ ಈಗ ಕಾರುಣಿ ಒಳಗ ಎತ್ತ ಮೆರವಣಿಗೆ ತೆಗಿತಾರ್ರಿ, ಕೋಡಬಳಿ ಹಾಕ್ಯಾರ ನೋಡ, ಅದ ಈಗ ಸದ್ದ ಮೆರವಣಿಗೆ.
ಹಾ, ನಾ
ಯಾವ ನನ್ನ ಪಾರ್ವತಿ ಆಶೀರ್ವಾದ ಅದ.
ಮುರಿದದ ಕೋಡ.
ಮುರಿದದ ಕೋಡ ಏನಾತು ಗೊತ್ತೇನ್ರಿ?
ಏನಾಗೈತಿ?
ಅವ ತಾನ ಅವಾಗ ಇದ ಮುರಿದದ ಕೋಡ ಎಲ್ಲಾರಿಗಿ ಚಾಜಕ್ ಬರ್ಬೇಕ ತಾಯಿ ಆಶೀರ್ವಾದ ಕೊಡಂದ.
ಎಲ್ಲಾರಿಗಿ ಹಾ.
ಅವಾಗ ಹೇಳ್ತಾಳ, ನಿನ್ನ ಕೋಡಿ ಅದಕ್ಕೆ ಮುರಿದತಿ?
ಹಾ. ಯಾಕ?
ಹುಗ್ಗಿ ತಿರುಗಾಡ್ಲಕ್ ಹೋಗಿ.
ಹಾ.
ಅದಕ್ಕ ಹುಗ್ಗಿ ತಿರುವಂತ ಹುಟ್ಟಾಗಿ ಉಳಿಲಿ ಹೋಗ ಭೂಮಿ ತಲೆ ಮ್ಯಾಗ ಎಲ್ಲಾರ ಕೈಯಾಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲು. ಅದ ಹುಗ್ಗಿ ತಿರುವಂತ ಹುಟ್ಟಾಗಿ ಉಳದತಿ ಈಗ ಭೂಮಿ ತಲೆ ಮ್ಯಾಗ.
ಹಾ.
ಇದು ನಾ ಕೇಳಿರುವಂತ ಪ್ರಶ್ನೆ ಕೂತಾರ ನೀ ಇವಂಗ ಹೋಗುತ್ನ್ಯಾಗ 15,000 ಮುಗಿಸಿರ್ಲಿ, 10,000 ಕೊಡ್ರೆ ಇವಂಗ 5,000 ಕಮಿಟಿ ಅವ್ರು ತೆಗೆದಿಡ್ರಿ ಬಾಕಿ. ಇವೇನ ಪುಕ್ಕಟ ಬಂದನು? ನಾ ರೊಕ್ಕ ಎಟ್ಟು ತಗೊಂಡನ್ರಿ. ಏಯ್, ಒಳಗೆ ವಿಷಯಗಳು ಬರ್ತಿರ್ಬೇಕಿಂತವ ನಿನಗೆ ಸುಮ್ಮ ಕೇಳಿ ನೆನ್ನ ಇದನ್ನೆಲ್ಲ.
ಹಾ ರೀ.
ನಾ ಕೇಳಿದ್ ಯಾಕಂದ್ರ ಒಂದು ವೇಳೆ ಹೇಳಿದೆ ಅಂದ್ರೆ ಕಿಂಗು ಮಜಲ್ ಬೀಳ್ತದ.
ಹಾ ಹಾ.
ಹೇಳ್ರು ಮಜಲ್ ಬೀಳ್ತತಿ, ಹೇಳ್ದೆ ಪಕ್ಕ. ಅದಕ್ಕ ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ ತಿಳ್ತೀವಿ ನಾವು.
ಹಾ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿಜ್ಞಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ ಹಾ.
ನಡಿ.
ನಡಿ ನಡಿ.